ಬರಬೇಕಾಗಿತ್ತು ಪ್ರಶ್ನೆ ಮಾಡಿದ್ರೆ ನಾನೇ ಇಲ್ಲಿ ಎರಡು ಪಕ್ಷಗಳ ಕಾರ್ಯಕರ್ತರು ಎರಡು ಪಕ್ಷಗಳ ನಾಯಕರು ಇವತ್ತಿನ ಒಂದು ಸಂದರ್ಭದಲ್ಲಿ ನಿಮ್ಮ ಅವಶ್ಯಕತೆ ನಮಗಿದೆ ಬರಬೇಕು ಅಂತಕ್ಕಂಥ ಆದೇಶ ಮತ್ತು ಸಲಹೆಯನ್ನು ಕೊಟ್ಟಿದ್ದಾರೆ ನನಗೆ ಬೇಡ ಆದೇಶ ಕಾರ್ಯಕರ್ತಿಂದ ಬಂದಿರತಕ್ಕಂಥದ್ದು ಈಗ ನನಗೆ ಇದ್ದಂಥದ್ದು ನಮ್ಮ ಹಳೆ ಸ್ನೇಹಿತರೆ ಹೇಳಿಲ್ವ ಪುಟ್ಟರಾಜವ್ರ ಹೆಸರು ಹೇಳಿಲ್ವ ನಮಗೆ ನಮ್ಮ ಪಕ್ಷದಲ್ಲಿ ಪುಟ್ಟರಾಜು ಅವರು ತಮ್ಮಣ್ಣವರು ಅಭ್ಯರ್ಥಿಗಳಾಗ್ತಕ್ಕಂಥ ವಿಷಯದಲ್ಲಿ ನಮ್ಮಲ್ಲಿ ಸುದೀರ್ಘವಾಗಿ ಹಲವಾರು ಬಾರಿ ಚರ್ಚೆ ಮಾಡಿದ್ದೇವೆ ಇದರಲ್ಲಿ ಏನು ನಾವೇನು ಕದ್ದು ಮುಚ್ಚು ಮಾತಾಡೋದಲ್ಲ ಆದರೆ ಕಾರ್ಯಕರ್ತರುಗಳಲ್ಲಿ ಇವತ್ತು ಜಿಲ್ಲೆಗೆ ಕುಮಾರಣ್ಣ ಬರಬೇಕು ಅಂತಕ್ಕಂಥ ಒಂದು ಅಪೇಕ್ಷೆ ಏನಿದೆ ಅದೆಲ್ಲವನ್ನು ಗಮನದಲ್ಲಿಟ್ಕೊಂಡೆ ಇವತ್ತು ನಮ್ಮ ಪಕ್ಷದ ನಾಯಕರುಗಳು ಪುಟ್ಟಣ್ಣ ಅವರ ನೇತೃತ್ವದಲ್ಲಿ ಬಹುಶಃ ನಾನು ಆಸ್ಪತ್ರೆಯಲ್ಲಿದ್ದೆ ಚಿಕಿತ್ಸೆಯಲ್ಲಿ ಆಪರೇಷನ್ ಆಪ್ರೇಷನ್ ಇದೆ ನಮ್ಮ ಪಕ್ಷದ ಮುಖಂಡರು ಪುಟ್ಟಣ್ಣ ಅವರು ಮೇಲ್ಕೋಟೆ ದೇವಸ್ಥಾನದಲ್ಲಿ ಏನೊಂದು ರಥೋತ್ಸವ ಏನೋ ಪೂಜೆ ಏನಿತ್ತು ಓಪನ್ ಆಗಿ ನನ್ನ ಗಮನಕ್ಕೂ ಬರದೆ ಕುಮಾರಣ್ಣನೇ ಅಭ್ಯರ್ಥಿ ಅಂತೇಳಿ ನಾನು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯ ಆಸ್ಪತ್ರೆಯ ಟೇಬಲ್ ಮೇಲಿದ್ದೆ ಅವರು ಘೋಷಣೆ ಮಾಡಿದ್ದಾರೆ ನಾನು ಪರಾನು ಅಲ್ಲ ಇವತ್ತು ನನ್ನ ಪಕ್ಷದ ಕಾರ್ಯಕರ್ತರು ನನ್ನ ಪಕ್ಷದ ಮತ್ತು ನನ್ನ ಭಾಗದ ಜನತೆಯ ಅಪೇಕ್ಷೆ ಏನಿದೆ ಅದಕ್ಕೆ ತಲೆ ಕೊಟ್ಟು ಬಂದಿರತಕ್ಕಂಥವ್ರು ನಾನು ಹೋರಾಟದ ಹೋರಾಟದಿಂದ ಬಂದಿರತಕ್ಕಂಥ ಪಕ್ಷದ ಇವತ್ತು ಈ ಒಂದು ಕಾರ್ಯಕರ್ತರ ಅಪೇಕ್ಷೆ ಏನಿದೆ ಪುಟರಾಜಣ್ಣ ಅವರು ಏನು ಘೋಷಣೆ ಮಾಡಿದ್ರು ಹೊತ್ತು ಮೇಲ್ಕೋಟೆಯಿಂದ ಅದಕ್ಕೆ ತಲೆಬಾಗ್ ಬಂದಿದ್ದೆ ನಮ್ಗೆ ಏನು ಅವ್ರೇನು ಶತ್ರುಣ್ಣ ಶಾಶ್ವತವಾದ ಶತ್ರುಣ್ಣ ನಾನು ಅಂಬರೀಷ್ ಅಣ್ಣ ಅವರು ಹಲವಾರು ವರ್ಷಗಳ ಜೊತೆಯಲ್ಲಿದ್ವಿ ಹಲವಾರು ವರ್ಷಗಳ ಜೊತೆಲಿ ಊಟ ಮಾಡಿದ್ದೇವೆ ಊಟ ನಮ್ಮ ಸಹೋದರಿ ಸುಮಾ ಲತಾ ಬಡಿಸಿದ್ದಾರೆ ರಾಜಕಾರಣದಲ್ಲಿ ಸಂಬಂಧಗಳು ಸ್ನೇಹ ಕೆಲವು ಬಾರಿ ರಾಜಕೀಯ ನಿರ್ಣಯಗಳನ್ನು ಮಾಡಿದಾಗ ಒಂದು ಸಂಘರ್ಷ ಬರ್ತಕ್ಕಂಥದ್ದು ಭಿನ್ನಾಭಿಪ್ರಾಯ ಬರ್ತಕ್ಕಂಥದ್ದು ಸಹಜ ರಾಜಕಾರಣದಲ್ಲಿ ಅದರಿಂದ ನಾವೇನು ಶಾಶ್ವತ ಕ್ಷೇತ್ರಗಳಲ್ಲ ಅವರೂ ನನಗೂ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸ ಇದೆ ಆ ನಿಟ್ಟಿನಲ್ಲಿ ನನ್ನ ಕಡೆಯಿಂದ ಏನು ಮೂವ್ಮೆಂಟ್ ಆಗಬೇಕು ಧಿಕಾರ ಮಾಡುವಂತ ಅಂತ ಅಂತ ಮಾಡುವಂತ ಕೆಲಸ ಏನಂತ ಸರ್ ಬೆಟ್ಟಿ ಮಾಡಿದ ನಾನು ಅದಕ್ಕೆ ಹೆಳ್ತಿದ್ನ ನನಗೆ ಶಾಶ್ವತವಾದ ಶತ್ರು ಅಲ್ಲ ಸರ್ ಇಂಡಿಯಾ ನಿಮ್ಮ ನಿಮ್ಮ ಆಸೆ ಏನಿದೆ ಘೋಷಣೆ ಆಗಬೇಕು ಅಂತ ಹೇಳಿ ಅವರು ಘೋಷಣೆ ಮಾಡತಕ್ಕಂತದ್ದು ನಿರ್ಧಾರ ಮಾಡುತ್ತಾರೆ ಅಷ್ಟೊಂದು ಕಠಿಣವಾದಂತ ಹೃದಯ ಏನಿಲ್ಲ ಅವರಲ್ಲ ಸರ್ ಈಗ ಸರಿ ಮತ್ತೊಬ್ಬ ಸಿ ಎನ್ ಮಂಜುನಾಥನ ಅರ್ಜಿ ಅಲ್ಲಿ ಹಾಕಿರುವಂತದ್ದು ಇನ್ನೂ ಅលವಾರ ರೀತಿ ಚೇಷ್ಟೆ ಮಾಡ್ತಾರೆ ಅಲ್ಲಿ ಚೇಷ್ಟೆ ಮಾಡ್ತಾರಲ್ಲ ಬೆಂಗಳೂರು ಗ್ರಾಮಾಂತರದಲ್ಲಿ ಅದು ಏನು ವರ್ಕೌಟ್ ಆಗೋದಿಲ್ಲ ಅದರಿಂದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಜನಸಾಮಾನ್ಯರ ಅಭ್ಯರ್ಥಿ ಎನ್ ಡಿ ಎ ಅಭ್ಯರ್ಥಿ ಇರ್ತಕ್ಕಂಥದ್ದು ಬೇರೆ ಬಿ ಜೆ ಪಿ ಅಭ್ಯರ್ಥಿ ಆಗಿರೋದು ಬೇರೆ ಆದರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಪಕ್ಷಾತೀತವಾದಂಥ ಜನಾಪಾಯದ ಅಭ್ಯರ್ಥಿ ಡಾಕ್ಟರ್ ಸಿ ಆರ್ ಮಂಜುನಾಥ್ ಅದರಿಂದ ಅವ್ರು ಏನ್ ಕುತಂತ್ರ ಮಾಡಿದ್ರು ಏನು ಆಗಲ್ಲ ಅಲ್ಲ ಡಿ ಕೆ ಸುರೇಶ್ ಸರ್ ಕೆಲಸ ನಾನು ಕೂಲಿ ಅಂತ ಇವತ್ತು ನಾವೇನ್ ಮಾಡಿದೀವಿ ದರೋಡೆ ಮಾಡಿದೀವ ನಾವು ದರೋಡೆ ಮಾಡಿಸೋ ಕೂಲಿ ಕೇಳ್ತಾ ಇದೀವ ರಾಮನಗರ ಜಿಲ್ಲೆ ನಾನು ಆ ಜಿಲ್ಲೆಗೆ ಕಾಲಿಡಬೇಕಾದ್ರೆ ಏನ್ ಪರಿಸ್ಥಿತಿ ಇತ್ತು ನಾನು ಕಾಲಿಟ್ಟ ಮೇಲೆ ನಾನಲ್ಲಿ ಮೇಲೆ ಯಾವ ರೀತಿನಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದೇವೆ ಇಲ್ಲಿ ಪಕ್ತ ಅಶ್ವಥ್ ನಾರಾಯಣ್ ಕೂತಿದ್ದಾರೆ ಯಡಿಯೂರಪ್ಪನವರು ನಾನು ಇಬ್ರು ಸರ್ಕಾರ ಮಾಡಬೇಕಾದ್ರೆ ಎರಡು ಸಾವಿರದ ಆರು ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿಗೆ ಚಾಲನೆ ಕೊಟ್ಟಿದ್ದು ಕೊನೆಗೆ ಇವ್ರು ಐದು ವರ್ಷ ಸರ್ಕಾರ ಮಾಡಿದ್ರಲ್ಲ ಮಾಡಿದ್ರ ಕೊನೆಗೆ ಅಶ್ವತ್ಥ ನಾರಾಯಣ ಮೊನ್ನೆ ಮಾಡಬೇಕಾಯ್ತು ಈಗ ಮೊನ್ನೆ ಸರ್ಕಾರದಲ್ಲಿ ಕೊಡುಗೆ ಮತ್ತೆ ಕೊಡುಗೆ ಬಗ್ಗೆ ಚರ್ಚೆ ಮಾಡೋದಕ್ಕೆ ಬಹಳ ಇಶ್ಯೂ ಇದೆ ಕಾರ್ಯಕ್ರಮದಲ್ಲಿ ಸರ್ ಕನ್ನಡ ಬಾವುಟ ಹಾಕೊಂಡೆಲ್ಲ ಕಾಂಗ್ರೆಸ್ ಕನ್ನಡ ಬಾವುಟ ಹಾಕೊಂಡು ಏನ್ ಸಂದೇಶ ಕೊಟ್ಟರು ಮೇಕೆದಾಟ್ನ

ಮಂಡ್ಯ ಜಿಲ್ಲೆಯ ಜನತೆಗೂ ನನಗೂ ಇರ್ತಕ್ಕಂಥ ಮಂಡ್ಯ ಜಿಲ್ಲೆಯ ಜನತೆ ಗೊತ್ತು ಬೇರೆಯವರ ಅಪ್ರಚಾರ ಮಾಡೋದಕ್ಕೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ